ಗಣರಾಜ್ಯೋತ್ಸವ ಆಚರಿಸದ ಗ್ರಾಮ ಪಂಚಾಯತ್ ಅಧಿಕಾರಿ ವಿರುದ್ಧ ಸ್ಥಳೀಯರ ಆಕ್ರೋಶ, ಸಿಬ್ಬಂದಿಗಳೆಲ್ಲವಂತ ಅಸಹಾಯಕತೆ. ಇಡೀ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಸಂಭ್ರಮದಿಂದ ಆಚರಿಸಿದ್ದಾರೆ. ಆದರೆ ಸರಗೂರು ತಾಲೂಕು ಹೆಗ್ಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಆಚರಣೆ ಕೈಬಿಟ್ಟಿದ್ದಾರೆ. ಸಂವಿಧಾನವನ್ನು ಅಂಗೀಕರಿಸಿದ ದಿನವಾಗಿ ಆಚರಿಸುವ ಈ ದಿನಾಚರಣೆ ಆಚರಿಸದೆ ಅಧಿಕಾರಿಗಳು ಸಂವಿಧಾನಕ್ಕೆ ಅಪಮಾನ ಮಾಡಿ ಸ್ಥಳೀಯರ ಆಕ್ರೋಶಕ್ಕೆ ಸಿಲುಕಿದ್ದಾರೆ. ಸಹಜವಾಗಿ ಸರ್ಕಾರಿ ಕಚೇರಿಗಳಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ಭಕ್ತಿಪೂರ್ವಕವಾಗಿ ನಮಿಸಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಆದರೆ ಸರಗೂರು ತಾಲೂಕಿನ ಹೆಗ್ಗನೂರು ಗ್ರಾಮ ಪಂಚಾಯಿತಿಗೆ ಇದರ ಮಹತ್ವವೇ ಗೊತ್ತಿಲ್ಲದಂತಿದೆ. ತ್ರಿವರ್ಣ ಧ್ವಜವನ್ನು ಸಿದ್ಧಪಡಿಸಿ ನಿಯಮಾನುಸಾರ ಹಾರಿಸದೆ ಅನಾಥವಾಗಿ ಬಿಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಪಿಡಿಒ ವಿರುದ್ಧ ಸ್ಥಳೀಯರು ಸಿಡಿದೆದ್ದು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆಚರಣೆಗೆ ಸಂಬಂಧಪಟ್ಟಂತೆ ಒಂದು ಮೆಮೊ ಸಹ ಹೊರಡಿಸಿಲ್ಲ ಅಂತ ತಿಳಿದು ಬಂದಿದೆ. ಈ ಬಗ್ಗೆ ಸ್ಥಳೀಯರು ಪಿಡಿಒಗೆ ಪ್ರಶ್ನೆ ಮಾಡಿದಾಗ ಎರಡು ಗ್ರಾಮ ಪಂಚಾಯತಿಗೆ ನಾನೊಬ್ಬನೇ ಉಸ್ತುವಾರಿ ಆದ್ರಿಂದ ಬೇರೆ ಒಬ್ಬ ಗ್ರಾಮ ಪಂಚಾಯತಿಯಲ್ಲಿ ಆಚರಿಸಿ ಬಂದಿರುವುದಾಗಿ ತಿಳಿಸಿದ್ದಾನೆ. ಆದರೂ ಮಧ್ಯಾಹ್ನ 2 ಗಂಟೆಗೆ ದಾಟಿದ್ರೂ ಕೂಡ ಬಾವುಟ ಹಾರುವ ಭಾಗ್ಯ ಕಂಡಿಲ್ಲ. ಕೆಲವು ಸ್ಥಳೀಯರಂತೂ ಮಕ್ಕಳನ್ನ ಧ್ವಜಸ್ತಂಭದ ಬಳಿ ನಿಲ್ಲಿಸಿ ಪಿಡಿಒ ವಿರುದ್ಧ ಧಿಕ್ಕಾರ ಕೂಗಿಸಿದ್ದಾರೆ. ತ್ರಿವರ್ಣ ಧ್ವಜ ಹಾರಿಸದೆ ಸಂವಿಧಾನಕ್ಕೆ ಹಾಗೂ ಡಾಕ್ಟರ್ BR Ambedkar ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಆರೋಪಿಸುವ ಸ್ಥಳೀಯರು ಕಠಿಣ ಕ್ರಮವನ್ನು ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಕೂಡಲೇ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಕೂಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ನಮಗೆ ಕೊಡಿ ಪಂಚಾಯತಿ ಇದ್ದಿರೋ ಆಚರಣೆ ಇದ್ರಲ್ಲಿ
ಇವಾಗ ಇದು ಇವತ್ತು ರಾಷ್ಟ್ರೀಯ ಹಬ್ಬ ಅಂತ ಅಂದ್ಬಿಟ್ಟು ಅವ್ನು ಗೊತ್ತು. ಗೊತ್ತು. ಯಾರು ಗೊತ್ತಿಲ್ಲ ಎದ್ದು ಬರೋದಿಲ್ಲ. ಲೆಕ್ಕದಲ್ಲಿ ನೈಟ್ ಇಲ್ಲೇ ಉಳ್ಕೊಂಡು ಇದೆಲ್ಲ ಪ್ರಿಪೇರೆನ್ಸ್ ಮಾಡ್ಕೊಂಡು ಬಾವುಟ ಹಾರ್ಸೋದು.
ಸ್ಯಾಲ್ರಿ ತಕೊಳ್ಳೋರು ಇವರು ಎಲ್ಲ ತಪ್ಪಿಸತ್ರೆ.
ತಪ್ಪಿಸೋದು ಅಂತ.
ಹಾ, ತಪ್ಪಿಸತ್ರೆ. ಯಾಕಂತಂದ್ರೆ
ನೀನ್ ಯಾಕೆ ಮಾತಾಡ್ತೀಯ?
ಇವರು ಸಾಗರ ಮುಗಿಸ್ಕೊ ಬರೋ ಗಂಟೆ ಈ ಟಾಪ್ನವ್ರು ಏನ್ ಮಾಡ್ಬೇಕಾಯ್ತು? ಇಲ್ಲಿರೋ ಸ್ಟಾಪ್ನವರು ರೆಡಿ ಮಾಡ್ಕೊಂಡು ರೆಡಿ ಇರ್ಬೇಕಾಯ್ತು. ಇವ್ರು ಹೇಳಿಲ್ಲ ಅಂತ ಅನ್ಬೋದು, ಇವ್ರು ಎಲ್ಲ ತಪ್ಪಿಸ್ಕೋಬೋದು. ಏನಪ್ಪಾ ಅಂತಂದ್ರೆ ಎರಡು ಪಂಚಾಯತಿ
ಸರ್, ನೀವು ಹೇಳಿದ್ರಿ ಸರ್ಕಾರಿ ಅಧಿಕಾರಿ ನಾನು ಒಬ್ಬನೇ ಇರೋದು ಅಂತ. ನೀವು ಹೋದ್ಮೇಲೆ ಇನ್ಚಾರ್ಜ್ ಯಾರು ಸರ್? ನೀವು ಆ ಸಾಗರೆಗೆ ಹೋದ್ಮೇಲೆ?
DO ಇದಾನಲ್ಲ.
ಹಾ?
DO.
ಯಾರು?
DO ಅಂದ್ರೆ ಇವರು ಚೇತನ್, ಮಹೇಶ್.
ಅಲ್ಲ, ಮೇನ್ ಇನ್ಚಾರ್ಜ್ ಹೇಳಿ ಸರ್. ನೀವು ಹೋದ್ಮೇಲೆ ಮೇನ್
ಜೋರ ಮಾತಾಡಿ ಸರ್. ಪಂಚಾಯತಿ ಸಾಗರ ಪಂಚಾಯತಿ ಮುಗಿಸ್ಕೊಂಡು ಅಲ್ಲಿ ಅವ್ರಿಗೆಲ್ಲ ರೆಡಿ, ಅಲ್ಲೂ ನಿಮ್ಮ ಥರನೇ ರೆಡಿ ಮಾಡ್ಸ್ಬೇಕಲ್ಲ, ರೆಡಿ ಮಾಡ್ಸ್ಕೊಂಡು ಬರ್ತಾ ಇದ್ದೀನಿ, ರೆಡಿ ಮಾಡ್ಸ್ಕೊಳ್ಳಿ ಅಂತ ಹೇಳಿದೆ. ಅವ್ರು ಬರೋವರೆಗೆ ಸ್ವಲ್ಪ ನಾನು ಬರಬೇಕಾದ್ರೆ ಬೈಕಲ್ಲಿ ಬಂದಲ್ಲ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದೆ. 10 ಗಂಟೆ ಹೊತ್ತಿಗೆ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡಿದ್ರೆ ಬಂದು ಫ್ಲಾಗ್ ಹಾಸ್ಟ್ ಮಾಡೋದು ಅಂತ ಉದ್ದೇಶಕ್ಕೆ. ಈಗ ಪಾಪ ಗಲಾಟೆ ಆಗ್ತಿತ್ತಲ್ಲ, ಅದು ಬಂದು ಸಮಾಧಾನ ಮಾಡೋದಕ್ಕೆ ಸ್ಟಾಫ್ ಅದರಿಂದ ಯಾವುದೇ ಕಾರಣಕ್ಕೂ ಇನ್ನು ಮುಂದಿನ ದಿನಗಳಲ್ಲಿ 8 ಗಂಟೆಗೆ ಬೆಳಿಗ್ಗೆ ನಾನು ಇಲ್ಲೇ ಹೌದು, ನಾನು ಬೇರೆ ಊರಿಂದ ಬರ್ತೀವಲ್ಲ, ಇಲ್ಲೇ ಮಲ್ಕೊಂಡು ಮಾಡ್ಕೊಳ್ತೀನಿ. ಯಾಕಂದ್ರೆ ಪಂಚಾಯತಿ ನಮ್ಮಲ್ಲಿ ಯಾರು ಕೂಡ ಎಕ್ಸಿಕ್ಯೂಟಿವ್ ಸ್ಟಾಫ್ ಇಲ್ಲ, ನಾನು ಒಬ್ಬನೇ ಇರೋದು ಪಂಚಾಯತಿಗೆ. ನಾನು ಒಬ್ಬನೇ ಜವಾಬ್ದಾರಿ, ಆ ಪಂಚಾಯತಿಗೂ ನಾನೇ ಜವಾಬ್ದಾರಿ, ಈ ಪಂಚಾಯತಿಗೂ ನಾನೇ ಜವಾಬ್ದಾರಿ. ಯಾರು ಇದ್ದಂತ ಇರೋದ್ರಿಂದ ಎಲ್ಲರೂ ಕೂಡ ಜವಾಬ್ದಾರಿ ವಹಿಸಿದ್ದೀನಿ. ಅಡ್ವಾನ್ಸ್ ಆಗಿ ಎಲ್ರಿಗೂ 7 ದಿನಕ್ಕೆ ಮುಂಚಿತವಾಗಿ ನೋಟಿಸ್ ಕೊಟ್ಟು ಎಲ್ರಿಗೂ ಬನ್ನಿ ಅಂತ, ರಾಷ್ಟ್ರೀಯ ಹಬ್ಬಕ್ಕೆ ಬರಬೇಕು ಅಂತ ಎಲ್ಲ ಮಾಡಿದ್ದೀವಿ. ಏನು ಎರಡು ಪಂಚಾಯತಿ ಇರೋದ್ರಿಂದ ಮಾಡಲಿ ಅಂತಲೇ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ. ಯಾಕಂದರೆ ಅಲ್ಲೂ ಸಮಸ್ಯೆ ಆಗುತ್ತೆ ಅಂತ ಇಲ್ಲಿ ಮುಗಿಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ಸಮಸ್ಯೆ ಆಯಿತು. ಯಾವುದೇ ಕಾರಣಕ್ಕೂ ನೀವು 7:30 8 ಗಂಟೆ ಹೊತ್ತೇ ಎಲ್ಲ ಮಾಡ್ತೀವಿ. ಅಂದರೆ 10 ಗಂಟೆವರೆಗೂ ಕೂಡ ಮಾಡ್ಬೋದು ಅಂತ. ಅಂದರೆ ಈಗ ನಾನು ಬರಬೇಕಾದಾಗ ಎಲ್ಲ ಮುಗಿದಾಯ್ತು. ನಾವೇನೋ ಒಂದು ಅರ್ಧ ಗಂಟೆ ಟೈಮ್ ಅಲ್ಲಿಂದ ಇಲ್ಲಿ ಬರೋದು ಲೇಟ್ ಆಗ್ತು. ಎರಡು ಪಂಚಾಯತಿ ಇರೋದು, ಎರಡು ಜವಾಬ್ದಾರಿ. ನಾನು ಅಲ್ಲಿ ಯಾರು ಸ್ಟಾಫ್ ಇಲ್ಲ ಅಣ್ಣ, ಸರ್ಕಾರಿ ಸ್ಟಾಫ್ಗಳು ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು. ಏನೇ ಸಮಸ್ಯೆ ಬಂದರೆ ನೋಡಿ, ನನಗೂ ಕೂಡ ಹೆಲ್ತ್ ಪ್ರಾಬ್ಲಮ್ ಐತೆ, ಹುಷಾರಿರಲ್ಲ. ಅಂಥದ್ರಲ್ಲಿ ನಾನು ಬೆಳಗ್ಗೆ 7 ಗಂಟೆಗೆ ಎದ್ದು ಪ್ರಿಪ್ರೇಷನ್, ನಿಮಗಿಂತ ಭಯ ನಮಗೂ ಜಾಸ್ತಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ. ನಮ್ಮಲ್ಲಿ ಏನಪ್ಪ ಅಂದರೆ ಒಬ್ಬನೇ PDO ಒಬ್ಬನೇ ಇರೋದ್ರಿಂದ ಅಟೆಂಡರ್ಗಳೆಲ್ಲ ವಿದ್ಯಾವಂತರು.
ಸರ್, ಈಗ ಸರ್ಕಾರಿ
ಅಟೆಂಡ್ರು ಅವ್ರಿಗೆ ಹೇಳಿದ್ದೀನಿ, ಬೆಳಗ್ಗೆ ಅವ್ರು ಮುಗಿಸ್ಕೋಬೇಕು. ಇದೇನು ಅವ್ರಿಗೆ ಮೊದಲನೇ ಕಾರ್ಯಕ್ರಮ ಅಲ್ಲ, ಅವ್ರು ಹುಡ್ದಾಗಿಂದಲೂ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಪಂಚಾಯತಿ ವಿಡಿಯೋ ಬೋರ್ಡಿಂಗ್ ಇದರಿಂದ ಮಾಡಿ. ಧಿಕ್ಕಾರ, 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 ಧಿಕ್ಕಾರ. ಗಣರಾಜ್ಯವನ್ನು ಆಚರಣೆ ಮಾಡದ PDOಗೆ ಧಿಕ್ಕಾರ, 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 ಧಿಕ್ಕಾರ. ಯಗ್ನೂರ್ ಗ್ರಾಮ ಪಂಚಾಯತಿ PDOಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. PDOಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಯಗ್ನೂರ್ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಯಗ್ನೂರ್ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. PDOಗೆ ಧಿಕ್ಕಾರ.